3, 2, 1. 3, 2, 1.
Surprise!
Hi ಎಲ್ಲರಿಗೂ, good evening. Welcome back to my YouTube channel and welcome back to my new vlog. So ನಾವಿವತ್ತು ಇವ್ರ ಕೊಲೀಗ್ದು ಒಬ್ರದ್ದು ಹಾಯ್, ನನ್ನ ಯೂಟ್ಯೂಬ್ ಚಾನಲ್ಗೊಂದು ಹಾಯ್. ನನ್ನ ಇವ್ರ ಕೊಲೀಗ್ ಒಬ್ರದ್ದು ಬರ್ಡೇ ಇತ್ತು. ಹಾಗೆ ನಾವು ತುಂಬ ದಿನ ಆಗಿತ್ತು ಕಬ್ಬಾಳಿಗೆ ಬಂದು. ನಮ್ಗೆ ಆ ಥರ ಅನ್ನಿಸ್ತಿದೆ. 2 ಮಂತ್ ಆಯ್ತು ಅಷ್ಟೇ ನಾವು ಇಲ್ಲಿಂದ ಹೋಗಿ. ಆದರೆ ಅದೇನೋ ಒಂಥರ ಫೀಲ್, ತುಂಬ ದಿನ ಆಯಿತು ಅಂತ ಅನಿಸಿದ್ದು. ಹಾಗೆ ಟೆಂಪಲ್ಗೆ ಹೋಗಿದ್ದು, ಇವ್ರದ್ದು ಬರ್ಡೇನೂ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಟೆಂಪಲ್ಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಮರ್ತೋಗಿತ್ತು. ಅಲ್ಲಿ ಸ್ವಲ್ಪ ಸ್ವಲ್ಪ ಇವ್ರ ಫ್ರೆಂಡ್ಸ್ ಬೇರೆ ಸಿಗ್ತಾಯಿದ್ರು ನನಗೆ ಮಿಡ್ಲಲ್ಲಿ, ಮಾಡೋಕ್ಕಾಗ್ತಿರ್ಲಿಲ್ಲ ವಿಡಿಯೋನ, ಏನಾದರೂ ಅನ್ಕೋತಾರಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ರು ಅನ್ಕೋತಾ ಇರ್ತಾರೆ. ಅವರು ಯೂಟ್ಯೂಬ್ ನೋಡೋ ಲೆವೆಲ್ಗೆ ಇರಲ್ಲ, ಸ್ವಲ್ಪ ಸೀನಿಯರ್ ಸಿಟಿಸನ್ಸು. ಸೊ ಅದರಿಂದ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಬಂದು ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಒಂದು ಸನ್ಸೆಟ್ ಆಗ್ತಾ ಇತ್ತು, ಆಗೋಯ್ತು. ಸೊ ಅದನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ಈಗ ನಮಗೂ ಒಂದು ಹಾರ ಸಿಕ್ತು, ಖುಷಿ ಆಯಿತು. ತುಂಬ ದಿನ ಆದಮೇಲೆ ಟೆಂಪಲಿಗೆ ಹೋಗಿದ್ದು, ಮತ್ತು ನಾವು ತುಂಬ ದಿನ ಆದಮೇಲೆ ಗಾಡಿಗೆ ಹಾರ ಹಾಕ್ತಾಯಿರೋದು. ಇವ್ರು ಡ್ಯೂಟಿಗೆ ಆ್ಯಕ್ಚುಲಿ ಬೆಂಗಳೂರಿಗೆ ಬಂದಮೇಲೆ ಇದೇ ಗಾಡಿನ ತೊಗೊಂಡು ಓಡಾಡ್ತಿದ್ದಾರೆ. ಸ್ವಲ್ಪ ಅದು ಇನ್ನೊಂದು ಗಾಡಿ ತೊಗೊಂಡು ಅಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಓಡಾಡೋಕ್ಕಾಗಲ್ಲ ಅಂತ. ಒಂಥರ ತುಂಬ ಖುಷಿ ಆಯಿತು, ಹಾರ ಸಿಕ್ಕಿತ್ತು. ಅವರ ಒಂದು ಏನಿದು ಇಲ್ವಲ್ಲ, ಅವರಿಲ್ಲ ಅನಿಸುತ್ತೆ.
ಯೂಟ್ಯೂಬ್ ಹುಡುಗ ಯಾರೋ ನನ್ಗೆ ಫೋನ್ ಮಾಡಿ.
ಕೊಡು ಮಚ್ಚ.
Match box.
ಈಗ ಅವ್ರು ನೋಡಿ ಅಲ್ಲಿ.
ಸಿಗರೇಟ್ ಇಲ್ಲ ಲೈಟರ್ ಪತ್ರಿಕೆ ಕಡೆ ಮಾಡ್ತೀಯಾ?
ಬನ್ನಿ ನೀವು, ಬನ್ನಿ.
ಬನ್ನಿ.
Happy birthday
to you, happy birthday to you.
Happy birthday to you, bro. Many many more happy.
ಅದೇ ನ್ಯೂ ಇಯರ್ ದಿನನೂ. ಬನ್ನಿ ನೀವು ಜೊತೆಗೆ.
ಬನ್ನಿ.
ಕಟ್ ಮಾಡಿ, ಕಟ್ ಮಾಡಿ, ಏನಿಲ್ಲ.
ಅಲ್ಲಿ ನಿಂತ್ಕೊಂಡು ಕೊಡೋದಿಲ್ಲ ಕರೆಕ್ಟಾಗಿ.
ಅಲ್ಲ, ಫೋಟೋ ಅಲ್ಲ, ವಿಡಿಯೋ ಮಾಡ್ತಾ ಇದ್ದೆ, ಒಂದು ವಿಡಿಯೋ ಇರಲಿ ಅಂತ.
ಬನ್ನಿ.
ಬನ್ನಿ ಸಿಸ್ಟರ್.
ಅದನ್ನ ಶೇಕಿಂಗ್ ಶೇಕಿಂಗ್ ಮಾಡ್ಕೊಂಡು.
Hi Riyan, say happy birthday say. ಅವನಿಗೆ ಸ್ವರಗಳು ಆಗಲ್ವಂತೆ.
Kannada.
ಈ ಕಡೆ.
ಪಾಪ ಅವ್ರು ಕೇಕ್ ತಿನ್ನಲ್ವೇನೋ ಅವರು. ಅವರು ಕೇಕ್ ಸ್ವೀಟ್ಸ್ ತಿನ್ನಲ್ಲ ಅಲ್ಲ, ಕೇಕ್ ತಿನ್ನಲ್ವೇನೋ ಅವರು.
ಇವತ್ತೊಂದಿನ ಕೇಕ್ ತಿಂತಾರೆ.
I don't want it.
ಸಣ್ಣಾಗಿದೆ ಬ್ರೋ, ಸಣ್ಣಾಗಿದೆ. ಏ, ಇಲ್ಲ, ಸಣ್ಣಾಗಿದೆ.
ಬನ್ನಿ ಬನ್ನಿ ಬನ್ನಿ.
ಏ,
ಏನೆಲ್ಲ
ನಮ್ಗೆ ಇಷ್ಟೆಲ್ಲ ಸಾಲಲ್ಲ bro.
ಹಂಗೆ. Thank you, thank you so much bro.
ನೀವು ಗೊತ್ತಿರ್ಬೇಕು ನೀವು.
ಹೌದೌದು.
ಹನುಮಂತ ನೆಕ್ಸ್ಟ್ ಈಗ ಮದ್ವೆ ಆಗೋ ಹುಡುಗ ತಿನ್ನಪ್ಪ.
ನಾವು ಗೊತ್ತಲ್ಲ.
Thank you.
ಏ, ತಿನ್ನಿ ಸರ್.
ತಿಂದೇ ದಿನ ಸ್ವಲ್ಪ ಸ್ವಲ್ಪ ಒಂದು ಕೆಜಿ ಕೇಕ್ ತಿಂತಾನೆ.
1 ಕೆಜಿ.
ಅರ್ಧ ಕೆಜಿ.
ನಾನೇನ್ ನೀನ್ ತಿನ್ನಲ್ಲ ಅನ್ಕಂತಂದಪ್ಪ, ನೀನ್ ಬಂದಿಲ್ಲ ಅನ್ಕಂಡೆ.
ಎಲ್ಲ ಇಟ್ಬಿಡಿ ಸರ್ ನಮಗೆ.
ಪಾಪ ಪಾಪ, ನಿನ್ಗೂ ಒಂಚೂರು ಹೋಗ್ಲಿ ಆಯ್ತು. ನಿಂಗೆ ಏನು ವಿಶ್ ಮಾಡ್ಬೇಕು ನಿನ್ಗೆ?
Happy New Year.
Advance happy birthday.
Hello.
ಏನ್ ತಿನ್ಸಮ್ಮ?
ಹಾಂ, ಪರವಾಗಿಲ್ಲ. ಇವಾಗ ಇವಾಗ ಚೆನ್ನಾಗಿದೆ, ಇವಾಗ ಚೆನ್ನಾಗಿದೆ. ಓ, ಸರಿ.
ಸ್ಮಾಲ್ ಗಿಫ್ಟ್ ನನ್ನ ಕಡೆಯಿಂದ.
Bro, thank you so much, thank you bro.
Size card ಐತೆನಾ?
ಚೇಂಜ್ ಮಾಡ್ಕೊಳ್ಳಿ.
ಚೇಂಜ್ ಮಾಡ್ಕೊಳ್ಳೋಣ. Thank you.
Message forward ಅವ್ರೇನು ಕೊಡ್ತಾರಲ್ಲ.
ಕೊಡ್ತಾರೆ.
ಇದು ಲಾಸ್ಟ್ ಟೈಮ್ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಆ್ಯಕ್ಚುಲಿ ಇದು ಎಂಥದ್ದು, ಎಲ್ಲಿಂದ ಲದ್ದಿ, ಆನೆ ಲದ್ದಿಯಿಂದ ಮಾಡಿರೋದು, ಶ್ರೀಲಂಕಾಯಿಂದ ತಂದಿರೋದು. ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಇದು ಮರದ್ದೆ, ಇದು ಮರದ್ದೆ, ಇದು ಗ್ರಾನೈಟ್. ಆ
ನನ್ ಕತ್ಕೊಂಡಿಲ್ಲ ಯಾರ ಮನೇಲಿ ಇರೋದು?
ಆ,
ನನ್ ಕತ್ಕೊಂಡಿಲ್ಲ ಯಾರ ಮನೇಲಿ ಇರೋದು? ನನ್ನ ಮೇಲೆ ಇರೋದು.
ಬನ್ನಿ, ಹಂಗೆ ಅಲ್ಲೇ ಮನೆಗೆ ಹೋಗೋಣ.
ಇದು ಒಂದು.
ನಾನು ಬರ್ತೀನಿ, ಬರ್ತಿದ್ದೆ ಹೋಗುವ.
ಇದೆಲ್ಲ ಗೊತ್ತಾ? ಗೊತ್ತಿಲ್ಲ. ಮೇ ಬಿ ಇದು ಪೇಂಟಿಂಗ್ ಅನಿಸುತ್ತೆ. ಪೇಂಟಿಂಗ್, ಪೇಂಟಿಂಗ್, ಪೇಂಟಿಂಗ್ ಅಲ್ಲ? ಚೆನ್ನಾಗಿದೆ ಅಲ್ಲ?
ನಾನು ನೋಡ್ಬಿಟ್ಟು ನಿಮ್ಗೂ ಇದರ ಏನ್ ಮಾಡಿದಾರೆ?
ಇದರಲ್ಲೂ ಆನೆ ಇದೆ ನೋಡಿ. ಇವ್ರ ಮನೇಲಿ ಆಲ್ಮೋಸ್ಟ್ ಬರೀ ಆನೆ ಇದೆ ಪಿಕ್ಚರ್ ತುಂಬ ಇಟ್ಟವ್ರೆ. ಮನೇನ ಹೋಮ್ ಟೂರ್ ಮಾಡಬೇಕು, ಬಟ್ ಅಲ್ಲ, ವಿತ್ ಪರ್ಮಿಷನ್ ತೊಗೊಂಡು ಮಾಡೋಣ.
ಚೆನ್ನಾಗಿದೆ, ಏನಿಲ್ಲ.
ಒಂಥರ ನೋಡಿ, ವುಡ್ಡುದೆಲ್ಲ ತುಂಬ ಚೆನ್ನಾಗಿದೆ. ಇದು ಚೆನ್ನಾಗಿದೆ. ಫೈರ್ ಕ್ಯಾಂಪ್.
ಹೊಗೆ ಬರೋವರೆಗೂ ಏನೋ.
ಇವ್ರು ಫೈರ್ ಕ್ಯಾಂಪ್ ಐತೆ ಇಲ್ಲ, ಹೊಗೆ ಕ್ಯಾಂಪ್ ಐತಿದೆ.
ನನ್ನ ಮಗನೇ.
ಇವಾಗ.
ಛೀ.
ಅಚ್ಚ ನೀನೀಗ ಅಲ್ಲೇ ನನ್ನ ಮಗನೇ.
ಇದ್ದಿದ್ನೆಲ್ಲ ಕೆಡಿಸ್ಬಿಟ್ಟು ಹಚ್ಚು ಹಚ್ಚು ಅಂತಾನೆ.
ಹೌದೌದು. ಬಿಡು ಈಗ ಹತ್ಕೊಡುತ್ತದು.
ನೋಡ, ಬೆಂಕಿ ಹಚ್ಚದ್ರಲ್ಲಿ ಎತ್ತದ ಕೈ ಇರ್ಬೇಕು, ಅವಾಗ ಬೇಗ ಹತ್ಕೊಳುತ್ತೆ. ಏನು?
ಹಾಕ್ಲಾ ನೀನ್ ಪ್ಯಾಂಟ್ ಬಿಚ್ಬಿಟ್ಟು?
ಬಿಡಿ ಸಾ, ಈಗ ಹಚ್ಚುತ್ತೀವಿ ಈಗ. ಇಲ್ಲ, ಈಗಿನ ಕೆಡಲ್ಲ ಬಿಡಿ ಸಾ, ಇನ್ನು ಇನ್ಯಾವುದೇ ಕಾರಣಕ್ಕೂ ಕೆಡಲ್ಲ.
ಕೆಡಲ್ಲ ಹಾಕಿ ಸಾ ನೀವು.
ಓಕೆ.
ಹಾಕಿ ಇನ್ನೊಂಚೂರು ಹಾಕು ಮತ್ತೆ ಇದು ಸೊಪ್ಪಾಗಿ ಇನ್ನೊಂದು ಇದಾಕು, ರುಚಿ ಬಿಸಿ ಆಗೋವರೆಗೂ ಹಾಕು ಕಡ್ಡಿ
ನಾನು
ಇಲ್ಲ, ಒಂದೇ
ಪಡ್ಡಿ.
ಆ ತಲೆ ತಗೊಬಂದು ಕೊಡ್ತಿದ್ದೆ ಇವಾಗ.
ಸಲ ಹಾಕೋದು ಇದಾಗುತ್ತೆ.
ಪ್ರಾಪರ್ಟಿ ಇವೆಲ್ಲ.
ಇರ್ಲಿ ಇರ್ಲಿ.
ಜನರಲ್ ಪ್ರಾಪರ್ಟಿ ಇಲ್ಲ ಇವೆಲ್ಲ. ಏನು ನೋಡುತ್ತೆ ಇಲ್ಲಿ?
ಎಲ್ಲ ಒಂದು 20 ಲಕ್ಷ, 25 ಲಕ್ಷ.
20 ಲಕ್ಷ
ಅಷ್ಟು ಓಡುತ್ತಾ ಇಲ್ಲಿ?
ಇನ್ನೂ ಜಾಸ್ತಿ ಹೋಗ್ತದೆ.
50, 45, 50, 60 ರೂಪಾಯಿ.
ನಾನೆಲ್ಲೋ ಬರ್ಬೇಕಾದ್ರೆ ನೋಡಿದೆ, 1 ಎಕರೆ 2 ಎಕರೆ ಏನೋ ಸೇಲ್ಗಿದೆ ಅಂತ ಹಾಕಿದ್ರು.
ಹೌದಾ? ರೇಟು
ಹಾಂ,
ರಾಮನಗರ
ಹಾಕ್ಬೇಕು ತಾನೆ ಅಲ್ಲೇ ಅವರು.
ನಿಜ. ಇಲ್ಲೇ ನಿಮ್ಮದು ಸಾತ್ನೂರು ಟು ಚನ್ನಪಟ್ಟಣ ಹೈವೇಲಿ.
ರಾಮನಗರ ಮಚ್ಚ ವಿಜಯ್ ಕೇಳಿದ್ನಲ್ಲ.
ಇವ್ರದ್ದು
ಕೆಳಗಡೆಯಿಂದ ಹಾಕಿ ಸಾವ. ಆಮೇಲೆ ಹಾಕೊಳ್ಳಿ ಇಲ್ಲಿ ಕಡಿಮೆ ಆಗಿದೆ.
ಇವಾಗ ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಇನ್ನೆಲ್ಲಿ ಕೆಂಡ ಬೀಳ್ತದಲ್ಲ ಬಿಡಿ ಸರ್, ಎಂತ ಮಾಡ್ತಾರೆ.
ಹಾಯ್ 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 ಮಾಡಿಸಿದ್ದೀನಿ ಇವ್ರ ಹತ್ರ.
ಇನ್ನೂ ಉರಿತದೆ ಸರ್ ಇನ್ನು.
ಇನ್ನೇನಿದು ಬ್ರಹ್ಮನೇ ಬರ್ಬೇಕು ಅಷ್ಟು.
ಯಾರು?
ನಾನು ನೀರೇ ಊದ್ಬಿಡ್ತೀನಿ ತಂದು. ಬ್ರಹ್ಮ ಯಾಕೆ?
ಬ್ರಹ್ಮ ನಿನಗ ಏನೋ
ನೀರು ಈ ಬೆಂಕಿ ನೀರು.
ಚೇರ್ ತರಲ್ಲ ಬ್ರೋ, ಅದರಿಂದ ಹಿಂಗೆಲ್ಲ
ಏನಿಲ್ಲ ಬ್ರೋ, ಏನ್ ಬೇಡ ಬ್ರೋ, ಬೇಡ,
ಏನ್ ಬೇಡ ಬ್ರೋ,
ಅದು ಹಾಕು.
ಹಿಂಗೆ ಚೆನ್ನಾಗಿರುತ್ತೆ ಬನ್ನಿ, ಹಿಂಗೆ ಚೆನ್ನಾಗಿರುತ್ತೆ.
ಆರಾಮ್ ಸರ್, ಇದೆ ಚಂದ.
ಅವನು ಚೇರ್ ಮೇಲೆ ಕೂತು ಕೂತು ಸ್ವಲ್ಪ ಇದಾಗ್ಬಿಟ್ಟು ಅದಕ್ಕೆ.
ನನಗಾದ್ರೆ ಎಲ್ಲಿರ್ತೀನಿ ನಾನು ಕೂತ್ಕೊಬಿಡ್ತೀನಿ ಹಿಂಗೆ,
ನನಗೂ ಅಷ್ಟೇ.
ಮುಂದೆ ಮುಂದೆ ಯೋಚನೆ ಮಾಡಲ್ಲ.
ಚನ್ನೀರು ಬ್ರೋ.
ಇಬ್ರು ಹೆಂಗ್ ಕೂತಿದ್ದೀರ ಗೊತ್ತಾ? ಇವ್ರು ಸೇಮ್ ಹುಡುಗಿ ತಾಲಿ ಕಟ್ಟಿಸ್ಕೊಳ್ಳೋ ಥರ
ಎಲ್ಲ ಇದು
ಏನು ಹೇಳ್ಕೊಳ್ಳ.
ಹಂಗೆ ಕೂತಿರೋದ್ ನೀವು ಇವಾಗ.
ಹಿಂಗೇನ ಕೂರೋದು, ಹಿಂಗೆ ಕೂರೋದು ಹುಡುಗಿ ತಾಳಿ
ಅಯ್ಯಯ್ಯೋ.
ಹ್ಮ್ ಹೌದು, ಹಿಂಗ್ ಬೆಂಕಿ ಹಾಕಿ ಮುಂದೆ ಬ್ರಾಹ್ಮಣಿ ಅಂದ್ರೆ ಬ್ರಾಹ್ಮಿಣ್ಸ್ರಲ್ಲಿ
ಕಟ್ಸ್ಕೊಳದಾಗದ. ತಗ ಬನ್ನಿ ಬ್ರೋ, ಏನಾನ ಇದ್ರೆ ಕಟ್ಟೆ ಬಿಡ್ತೀನಿ ಅತ್ತಾಗ ಆದಂಗಾಗ್ಲಿ.
ಹಾ, ಮೊದಲು ಓದೋ ದಕ್ಷಿಣ ಕೊಟ್ಬಿಟ್ಟು ಕಟ್ಟು.
ಮಾಡ್ತಾರಲ್ಲ ಆ ಥರ.
ಗೌರ್ಮೆಂಟ್ ಕೆಲಸ ವರದಕ್ಷಿಣೆ ಕೊಡು.
ಕೊಡ್ಲಿಲ್ವಲ್ಲ ಈಗ ಕುತ್ಕೊಂಡು ಏನೇನು ಕೊಟ್ಟಿ ನಿನ್ನ ಹೆಂಡ್ತಿಗೆ ಏನೇನು ಕೊಟ್ಟಿದ್ದೆ ಎಲ್ಲ ಕೊಟ್ಬಿಟ್ಟು ಕಟ್ಟ್ರಿ.
ನಂದು ಗೌರ್ಮೆಂಟ್ ಕೆಲಸ ನಾನು.
300 ಗ್ರಾಮ್ ತಿನ್ನೋ ಕೊಟ್ಟವನೆ.
ಅದೇ ಸ್ಪ್ರೈಟು.
ಸೇಮ್ ಸ್ಪ್ರೈಟ್ ಇದ್ದಂಗೆ ಐತೆ.
ಹೌದಾ? ಅವ್ರು ಆಪಲ್ ತಿಂತವ್ರೆ. ಇದು ಬಿಟ್ಬಿಟ್ರಾ ಎಣ್ಣೆ ಹೊಡಿಯೋದು?
ಎಣ್ಣೆ ಬಿಟ್ಬಿಡ್ತು ನನ್ನ, ಬೇಜಾರಾಗುತ್ತೆ ಎಣ್ಣೆ ಮೇಲೆ.
ಬಿಟ್ಬಿಡ್ತಾ? ಅವ್ರು ನಿಮ್ಮದೇ ನೋಡ್ತಾವ್ರ ಅದಕ್ಕೆ.
ಅವಳು ಎಂತ ಹೊಡಿತಲ್ಲ ಅದಕ್ಕೆ.
ಗೊತ್ತಿಲ್ಲ ಅವ್ಳಿಗೆ, ಅವಳು ಬಿಡು ಚಾನಲ್ ಗೊತ್ತಿಲ್ಲ ಅವಳಿಗೆ. ಹಾಕ್ ಮಜಾ ಮಾಡು.
ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ? ಅವತ್ತು ವಿಡಿಯೋ ತೋರ್ಸಿದ್ನಲ್ಲ. ಅಲ್ಲ, ಸ್ಪ್ರೈಟ್ ಅಂತ ಹೇಳಿದೀವಲ್ಲ, ಅವ್ರೇನು ಮಾಡ್ತಾರೆ? ತೋರಿಸಿದ ತಕ್ಷಣ ಹಾಂ
ಮಜಾ ಮಾಡಿ.
ಎಂಜಾಯ್.
3 ತಿಂಗಳಿಂದ ಇದು ಬರುತ್ತೆ, ಡಸ್ಟ್ ಅಲರ್ಜಿ ಆಗ್ಬಿಟ್ಟು ಅದೇನು ಕುಡಿದ್ರೆ ಫುಲ್ ಕೋಲ್ಡ್.
ಬೆಂಕಿ ಹಚ್ಬೇಕಾದ್ರೆ ಈಗ ಮೀಸೆ ಎಲ್ಲ ಸುಟ್ಟೋಗ್ಲಿ ಅಂತೀವ್ರು.
ಇದ್ಯಾವುದೋ ಒಂದು ಕೂದಲು ಸುಟ್ಟಿರೋದೇನೋ ಓದಿರೋ ನೆನಪು ಆಗ್ಬಿಟ್ಟಿದ್ರು. ಮತ್ತೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇದೇನಿದು ಸರ್ಬತ್ ಇದ್ದಂಗೆ ಅದ.
ಯಾವ್ದು ಮಿಕ್ಸ್ ಮಾಡಿರೋದು
ಎಷ್ಟು ಚೆನ್ನಾಗಿ ಇದಾವ.
ಇದು ಮಚ್ಚ ಅದೇನದು ಗೋವಾ ವೈನು, ಗೋವಾ ಪಿಣ್ಣಿ, ಗೋವಾ ಪಿಣ್ಣಿ.
ಸರ್?
ಉದ್ದುದ್ದ ಅಲ್ಲ ನೀವು.
ಮಾತಾಡಬೇಡ ಅಂದ್ರು ಮಾತಾಡ್ತೀಯ.
ಮಾತಾಡಿ.
ಅಚ್ಚಾ, ಇದು ಬೆಂಕಿ.
ಈ ಬೆಂಕಿ ಥರ ಕಾಣ್ತಾ ಇಲ್ವಲ್ಲ ಸರ್ ಇದು? ನೋಡಿ ಸರ್, ಅದು ಬೆಂಕಿ ಥರ.
ಏನು ಗೋಬಿಯನ?
ಗೋಬಿ ಅಲ್ಲ, ಕಬಾಬ್.
ಬೇಬಿ
ಅಲ್ಲ ಮೇಡಮ್ ಮಗಳು.
ಪಾಪ, ಹೇಗಿದೆ ಕಬಾಬ್?
ಅವು ವೆಜ್ ಊಟ ಸರ್ ಅವತ್ತು.
ನನ್ನ ಹಂಗೆ ತಿರುಗಿಸಿ
ಅವು ಬೇಬಿ ಕಾರ್ ಮಾಡೋರೆ.
ಹ್ಞೂ, ಕಬಾಬ್ ಕಬಾಬ್.
ಅದು ನೋಡಿ ಗೊತ್ತಾಗ್ಬಿಟ್ಟದು ಚಿಕನ್ ಅಲ್ಲ ಅಂತ.
ತಿರುಗಿಸಿ ಅಣ್ಣಂತೆ ಕೈ ಬೀಳ್ತಿದೇನೋ.
ಹಾಂ.
ಬಡ್ಕೊಂಡಮ್ಮ ತಲೆ ಇಲ್ಲಮ್ಮ ತಲೆ.
ಕಬಾಬ್ ಕಬಾಬ್. ಚಳಿ ಚಳಿಲಿ ಸಿಕ್ ಕಬಾಬ್ ತಿಂತಾರ.
ಹೌದಾ?
ಗುಂಡ್ಕಾಯಿ ಇದು.
ನಾನು ನೋಡಿ ತಾಳಗಡ್ಡೆ ಎಲ್ಲ ನಗ್ತಾ ಬಿತ್ತವ್ರೆ. ಅಯ್ಯಪ್ಪ, ಗೊತ್ತಾಯ್ತಲ್ಲ.
ಚೆನ್ನಾಗಿದೆ.
ಬಂದ ಏನಮ್ಮ ಅಂತಾನ, ತಲೆಯಲ್ಲಿ ತಲೆಯಲ್ಲಿ ಅಂತ.
ಹ್ಞೂ.
Thank you.
Madam ಮಗಳು ಗಾಯತ್ರಿ ಅವರು.
ಮೇಡಮ್ ಮೇಡಮ್ ಬಾಯ್.
ಈ ಥರ ಇದನ್ನು ನಾವು ನ್ಯೂ ಇಯರ್ ದಿನನೂ ಮಾಡೋಕ್ಕಾಗಲಿಲ್ಲ ಈ ಥರ.
ಇನ್ನ ಅಲ್ಲ,
ಅದು
ಚೆನ್ನಾಗಿತ್ತು.
ಅದೆಲ್ಲ ಚೆನ್ನಾಗಿತ್ತು, ಬಟ್ ಟೈಮ್ ಇರಲಿಲ್ಲ ನಮಗೆ.
ಚೆನ್ನಾಗಿತ್ತು, ಬಟ್ ಇಲ್ಲೇ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಮಾಡಿ ಎಲ್ಲ ಸೆಲೆಬ್ರೇಷನ್ ಮಾಡಿ ಅದು ಟೈಮ್ ಆಯಿತು.
ಇದು ಒಂಥರ ಮೆಮೊರಿ. ಆದರೆ ನಮ್ಮವ್ರ ಜೊತೇಲಿ ಇದ್ದಾಗ ಮಾಡಿದ್ರೆ ಮೆಮೊರಿ ಅದು.
ಅವ್ರನ್ನೂ ಕುಡಿಸ್ಕೊಂಡಿದ್ರೆ ಆಗೋದು ಪಾಪ.
ಈ ಥರ ಎಲ್ಲ ಬಂದಾಗ ಬೇಜಾರು.
ಇವನು ಅಲ್ಲಿ
ಫೈರ್
ಏನಂದ ಸ್ಪೈಕ್ ಇದು ಪ್ಲಾನ್ ಇರಲಿಲ್ಲ ಇವೆಲ್ಲ.
ಚಿಕನ್ ಡಿನ್ನರ್ ಡಿನ್ನರ್.
ಬನ್ನಿ ಬನ್ನಿ, ಕೂತ್ಕೊಬಿಡಿ.
ತಗ ಫಾರ್ you ಒಂದು.
ನಾನು ಗುಂಡ್ಕಾಯಿ ಕೊಡಲ್ಲ, ಗುಂಡ್ಕಾಯಿ ಕೊಡಲ್ಲ, ಗುಂಡ್ಕಾಯಿ ಕೊಡಲ್ಲ. ಅಕ್ಕಿಲ್ಲ
ಈಗ
ಅಲ್ಲಿಂದ ಅವ್ರಿಗೆ ಕೊಟ್ಟು.
ಅಯ್ಯೋ ನನ್ನ ಮಗನೇ.
ಸೊ ಅವ್ರ ಫೀಲ್ ಕೇಳಲ್ಲ.
ಹೋಗ್ಲಿ.
ಅಣ್ಣ, ಹೇಗೆ ಅನ್ನಿಸ್ತಿದೆ?
ಏ ತಿನ್ನು ಗುರು, ಲೇ ತಗ.
ತಿನ್ನಲ್ಲ, ನನಗೆ ಇಷ್ಟ, ನನಗೆ ಇಷ್ಟ ತಿನ್ನು.
ಟೇಬಲ್ ಅಲ್ಲಿ ಇರುತ್ತಲ್ಲ ಕರೆಕ್ಟು.
ಇಲ್ಲ, ಇದೆ ಕಂಫರ್ಟಬಲ್.
ಅಲ್ಲಿ ರೌಂಡ್ ಟೇಬಲ್ ಇದೆ.
ಹನುಮಂತು, ಇವತ್ತು ಲೈಫಲ್ಲಿ ಫಸ್ಟ್ ಟೈಮ್ ಕುಡ್ದಲ್ಲ, ಏನು ಅನಿಸ್ತಿದೆ ಹೇಳು?
ಏನ್ ಸರ್? ಏ
ಅಲ್ಲ ಅಲ್ಲ ಅಲ್ಲ, ಈ ಫೀಲ್ ಏನ್ ಅನ್ನಿಸ್ತಿದೆ ಅಂತ.
ಸೆಕೆಂಡ್ ಟೈಮಾ? ಅದೇ ಫೀಲು ಏನು ಅನಿಸ್ತಿದೆ ನಿನಗೆ?
ದಿನ ಕುಡಿತೇವೆ ಸರ್.
ನೀವು ಏನಾದ್ರು ಮಾಡಿ, ಆದ್ರೆ ಯಾರಿಗೂ ಹೇಳ್ಬೇಡಿ ಇಲ್ಲಿ ಬಂದು ಫಸ್ಟ್ ಕುಡ್ದಿದ್ದು ಸೆಕೆಂಡ್,
ಅಯ್ಯೋ,
ಅದು ಮಾತ್ರ ಹೇಳ್ಬೇಡಿ ಬ್ರೋ. ಆ ಶಾಪ ಅಂತ ನನಗೆ ಬೇಡ.
ಇದು ಎರಡನೇ ಸತ ಸರ್ ಕುಡಿತೇವೆ.
ನೀವು ಮದುವೆ ಆದ್ರೆ ಮೇಡಮ್ ಹೇಳ್ಬಿಡಿ, ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲೇ ಫೋರ್ಸ್ ಮಾಡಿ
ನಿಮ್ಗೇನ್ ಅನ್ನಿಸ್ತಿದೆ ಈ ಫೀಲ್?
ಸಖತ್ ಕೊಡು, ನಿಂದು ಕೊಟ್ಟು
ಕೊಡ್ಸ್ಬಿಟ್ರು ಅಂತ.
Okay, thank you. Actually ತುಂಬ ಏನೋ
ಹೇಳಿ ಹೇಗಿದೆ?
ಏನು ಮರ್ತೋದ್ಲು ಮರ್ತೋದ್ಲು.
ಇಲ್ಲ ಹೇಳಕ್ಕಾಗ್ತಿಲ್ಲ, ಆದರೆ ಏನೋ ಒಂಥರ ಫೀಲ್
ಮಾತೇ ಬರ್ತಿಲ್ಲ.
ಅಂದ್ರೆ ಏನೋ ಒಂಥರ
ತುಂಬ ಮೆಮೊರಿ ಆಗಿದೆ ಅಂತ ಅನ್ನಿಸ್ತು. ಅದೇ ನೆಕ್ಸ್ಟ್ ಟೈಮ್ ಬೇಗ ಬಂದು ಸ್ಟೇ ಆಗಿ ಹೋಗ್ಬೇಕು ಇಲ್ಲಿ ಅಂತ ಅಂದ್ಕೊಂಡಿದ್ದೀವಿ.
ಬೇಗ ಬಂದು ಸ್ಟೇ ಆಗಿ ಬೇಗ ಹೋಗಿ.
ಬೇಗ ಹೋಗಿ ಅಂತಲ್ಲ, ಲೇಟಾಗೆ ಹೋಗೋಣ, ಬಟ್
ಏನಿಲ್ಲ, ಲೇಟಾಗಿ ಹೋಗಿ.
ಬೇಗ ಬಂದು ಲೇಟಾಗಿ.
ಫೀಲ್ ಇದು ತಗೊಳ್ಳಿ, ಎರಡಿದೆ
ಓ
ಟೈಮ್ ಎಷ್ಟೈತೆ ಅಷ್ಟರೊಳಗೆ
ಪ್ಲೇಟ್
ಬ್ರದರ್.
ಮುಗಿಸ್ಕೊಂಡು.
ನಾನು ಏನೂ ಕದ್ದಿಲ್ವಲ್ಲ ಅಂತ ಅನ್ಕೊಂತಿದ್ದೆ, ಪ್ಲೇಟ್
ಎಣ್ಣೆ ಕುಡ್ದವಳ
ಇಲ್ಲ ಇಲ್ಲ, ಎರಡಿದೆ ಅಂತ ತಗೊಳ್ಳಿ.
ಕದ್ದ. ಅಲ್ಲಿ ಕುಡಿ.
ಇದ್ರಲ್ಲಿ ಎರಡು ಇತ್ತು, ಅದಕ್ಕೆ ವೇಸ್ಟ್ ಆಗುತ್ತಲ್ಲ. ಅಣ್ಣ ಇವಾಗ ಕುಡಿ ಇಲ್ಲಿ. ನೀವು ಹೇಳಿ.
Fire camp dinner.
ಏನು?
ಬ್ರೋ, ಇದು ಹೊಸ ಪ್ಲೇಟ್ ಬ್ರೋ, ಇದು ಶುಗರ್ ಕೇನ್ ಇದರಲ್ಲಿ ವೇಸ್ಟ್ ಅಲ್ಲಿ ಮಾಡಿರೋದು.
ಏನು?
ಹೌದಾ?
ಓ,
Super bro, per cost bro?
Sugar cane bro ಇದು. ಸಖತ್
ಇವಾಗ ನಿಮ್ಮ
ಅಲ್ಲ, ಎಷ್ಟು ಬೀಳುತ್ತೆ?
7 ರೂಪಾಯಿ.
ಹಾಂ
ಬಟ್ ಹೌದು ಬ್ರೋ, ಯಾವುದೋ ಒಂದು
ಪರವಾಗಿಲ್ಲ, ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ,
ಸೂಪರ್ ಇದೆ.
ಫಾರ್ಮರ್ ಸ್ಟಾರ್ಟ್ ಮಾಡಿದ್ದಂತೆ, ಅದಕ್ಕೆ ಅಲ್ಲಿಂದ ಒಂದು
ಪಪ್ಪು, ನಿಂಗೆ ಅನ್ನಿಸ್ತಿದೆ?
ಅಯ್ಯೋ ಸಖತ್
500 ಪ್ಲೇಟ್ ತಗೊಂಡ್ಬಿಟ್ಟರು.
ಸೂಪರ್ ಅಷ್ಟೇ.
ಸಕ್ಕತ್ತಾಗಿದೆ ಬ್ರೋ.
ಏ ಸೂಪರ್.
ಸೂಪರ್.
ನಿಮ್ಮ ಫೀಲು?
ನಮ್ಮ ಫೀಲು ತುಂಬ ಚೆನ್ನಾಗಿದೆ.
ಹಾಂ,
ಅವನಿಗೇನು ಎಣ್ಣೆ ಕುಡ್ದು ಅವ್ನು ಚೆನ್ನಾಗದೆ ಅನ್ನಿಸ್ತದೆ ಈಗ.
ಆ್ಯಕ್ಚುಲಿ ಇದು ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್, ಅದಕ್ಕೋಸ್ಕರ.
ಅವಲ್ಲ,
ಅಣ್ಣ, ನೀವು ಹೊಸಬ್ರು ಇಲ್ಲಿಗೆ, ಅವ್ರು ಕೋಲಾರಿಂದ ಬಂದು, ನಿಮ್ಗೇನು ಅನ್ನಿಸ್ತಿದೆ?
ನೀವು ಕೋಲಾರಲ್ಲ, ಹೊಸಕೋಟೆ.
ಮಾತೇ ಬರ್ತಿಲ್ಲ.
ಹೊಸಕೋಟೆನಾ?
ನಮಗೆ ಮಾತು ಬರಲ್ಲ, ಅವ್ರನ್ನೇ ಕೇಳಿ.
ಸಾರಿ, ಮಾತು ಬರಲ್ಲ.
ಮೂಗ.
ಅವರು ಬಾಗಲಕೋಟೆ.
ಬಾಗಲಕೋಟೆ.
ಬಿಜಾಪುರ.
ಬಿಜಾಪುರನಾ? ಸಾರಿ ಸಾರಿ, ಬಿಜಾಪುರ, ಬಿಜಾಪುರ, ಬಾಗಲಕೋಟೆ, ಬಿಜಾಪುರ ಎರಡು ಅದಕ್ಕೆ ಏನನ್ನಿಸ್ತಿದೆ ನಿಮಗೆ?
ಅಕ್ಕಪಕ್ಕ.
ನಮ್ಗೇನಿದು ಕಾಮನ್, ಎಲ್ಲ ಕಾಡಲ್ಲಿ ಕುತ್ಕೊ ತಿನ್ನೋದು ಅಂತ ಅಷ್ಟೇ.
ಶಶಿ, ನೀನು ಹಂಗನ್ಬೇಕಿತ್ತು, ನನಗೆ ಮಾತು ಬರಲ್ಲ, ನಾನು ಮೂಗ ಅಂತ.
So fire camp with dinner super. ಅವ್ರು ಕೆಲವೊಂದು ಬೇಡ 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 ಬೇಡ.
ಅವರು ಟ್ಯಾಗ್ ಮಾಡಿ ಅದಕ್ಕೆ ಕ್ಯಾಂಪಸ್ ಕ್ಲಿಕ್ನ.
ಅವ್ರನ್ನ ಟ್ಯಾಗ್ ಮಾಡಿ ಹಾಕ್ತೀನಿ ನಾನು ಆ್ಯಕ್ಚುಲಿ.
ಹ್ಮ್ ಹ್ಮ್
ಅಲ್ಲ, ಅವ್ರ ಹತ್ರ ಒಂದು ಇದು ಮಾಡ್ಸೋಣ, ಒಂದು ಫೋಟೋ ತೆಗೆಸ್ಕೊಳ್ಳೋಣ ಈಗೂ. ಇಷ್ಟೇ. ಇವಾಗ ಊಟ ಮುಗಿಸಿ ಸಿಗೋಣ, ಬಾಯ್. ಟ್ಯಾಂಕ್
ಏಯ್, ಸಿಕ್ಕಾಪಟ್ಟೆ ಸುಟ್ಟೋಗ್ರು.
ಇವ್ರ ಮನೆ.
ನನ್ನ ಬಾಟ್ಲ ಒಂದು ಇದೆ ಸರ್, ಸುಟ್ಕೊಂಡಿದ್ದ ಮಚ್ಚ.
ಡಿನ್ನರ್ ಎಲ್ಲ ಮುಗಿಸಿ ಹೊರಡ್ಬೇಕು ಇವಾಗ.
ಬಿಸಿ ನೀರು ನನಗೂ ಹಿಂಗೆ ಹುಷಾರಿಲ್ಲ ಅಂತ ತಂದು ಇಟ್ಕೊಂಡಿದ್ದೆ. ಇವನು ಆನೆ ಓಡ್ಸಕ್
ನಮ್ಮ ಗಾಡಿಯಲ್ಲಿ ನಿಂತಿದೆ
ನಾನ್ ತಣ್ಣೀರು ಅನ್ಕೊಂಡು ಹಾಕ್ಬಿಟ್ಟೆ ಬಾಯಿಗೆ ಗುರು.
ತಂದು ಎತ್ತ ಸರ್.
ಆನೆ. ಆ ಹೌದು, ಆನೆ ಎಷ್ಟು ಚೆನ್ನಾಗಿದೆ ಪಾಪ.
ಅದು ಕವರ್ ಹಾಕಿರ್ಲಿಲ್ಲ. ನಾವು ಇದು ಚೆನ್ನಾಗಿದೆಯಲ್ಲ ಅಂತ ನೋಡ್ತಾ ಇದೀವಿ ಅಷ್ಟೇ.
ಸಿಂಗಲ್ ಇದೆ. ಹಾ, ಅಷ್ಟೇ, ಇನ್ನೇನಿಲ್ಲ.
ಗೊತ್ತಾಗ್ತಿಲ್ಲ.
ಮಾರನೇ ದಿವಸ ಬಂದರೆ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇವರಿಬ್ರು ಬಂದು ಹೋದಾಗ ಏನಾರು ಮೈನಸ್ ಆಗದಂದ್ರೆ ಬ್ರೋ, ಇವರಿಬ್ರನ್ನೇ ಕೇಳಿ.
ಆ ಕಡೆ ಆಮೆ, ಈ ಕಡೆ
ಅಲ್ಲ, ಮೊದ್ಲು ಇವ್ರು ಹೇಳಿದ್ರಲ್ಲ ಫೋರ್ಕ್ ಸ್ಪೂನ್ ಇದು ಅಂತ ಇರೋದು.
ಬ್ರೋ, ಅವೆಲ್ಲ ಯಾರ ಮನೇಲಿ ಇರೋದು ಕೇಳಿ ಬ್ರೋ ಫಸ್ಟ್. ಯಾರ ಮನೇಲಿ ಕೇಳಿ.
ಇಲ್ಲ. ನಾನು ಅದನ್ನ
ಯಾರು
ಇಲ್ಲ ಇಲ್ಲ, ನಾನು ನಮ್ಮನೆಗೆ ಕೊಟ್ಟಿದ್ರು.
ಇವರು partner bro.
Thank you so much bro, thank you so much, thank you.
ಇಲ್ಲ
Thank you.
ಊಟ ಅಂತೂ ಸೂಪರ್ ಆಗಿತ್ತು.
ಹೋಗಿ ಫೋನ್ ಮಾಡು, ಹೋಗಿ ತಕ್ಷಣ ರೀಚ್.
Thank you.
Thank you ಮಾ, thank you, thank you bro, thank you.
Happy birthday bro.
Belated happy new year, happy birthday to you.
ನಿಮ್ದು ಆ್ಯನಿವರ್ಸರಿ ಯಾವಾಗ ಇವ್ರದ್ದು?
Thank you so much.
ಯಾರ್ದು ಯಾರ್ದು ಯಾವಾಗ ಬ್ರೋ ಆನಿವರ್ಸರಿ ನಿಮ್ದು ಮದ್ವೆದು?
ನಿಮ್ದು ಆ್ಯನಿವರ್ಸರಿ
ಒಳ್ಳೆ ಟೈಮ್ ಬ್ಲಾಗ್ ಮಾಡ್ದಾಗಲೇ
ಹೇಳಿ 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 ಹೇಳಿ.
ಮೊನ್ನೆ ಹೇಳಿದ್ರಲ್ಲ
ಅಲ್ಲ, ಕೇಳ್ತಿರೋದು.
ಯಾವಾಗ
ಏ ಈಗ
ಡಿಸೆಂಬರ್ 5 ಬ್ರೋ, ನಿಮ್ಗೆ ಗೊತ್ತಿಲ್ವಾ?
ಓ, ನಿನ್ನೆ ಹೋಗದೆ ಅನ್ಬಿಟ್ಟು ಇವ್ರು ನೋಡಿ ಯಾವ ತರ.
ಇಲ್ಲ ಇಲ್ಲ ಇಲ್ಲ, ಹೇಳಿ.
ಇಲ್ಲ, ಮೊನ್ನೆ ಅಂದ್ರು ಸರ್, ನೆಕ್ಸ್ಟ್
ಡಿಸೆಂಬರ್ 5,
ನಿಜನಾ?
ಒಂದ್ ತಿಂಗಳಿಗೆ 9 ವರ್ಷ
9 ವರ್ಷ ಆಯ್ತು.
ಹೌದಾ?
ಅಂತಂದ್ರು.
December 5th?
Next month ಅಲ್ಲಿ
Seriously?
ಅಲ್ಲ, ನೆಕ್ಸ್ಟು Couples.
ಮಚ್ಚಲ, ನೆಕ್ಸ್ಟ್ ಮಂತ್ ಅಲ್ಲಿ.
January 5 birthday, December 5.
ಏ ನೀವು ಏ ಸುಳ್ಳು,
ಹಾ, ಗೊತ್ತು ಬ್ರೋ.
ಹೌದು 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 ಹೌದು.
ನೀವು ನೆಕ್ಸ್ಟ್ ಮಂತಿಗೆ 9 ವರ್ಷ ಅಂತ ಹೇಳಿಲ್ವಾ ನೀವು?
ಇಲ್ಲ, ನಿಜ ಹೇಳ್ತಿದ್ದೆ.
ಏ ಇಲ್ಲ ಬ್ರೋ, ನಮ್ದು ಕಂಪ್ಲೀಟ್ ಆಯ್ತು ಬ್ರೋ, ಅದು ಮರೆಯಕ್ಕಾಗತ್ತಾ ಆ ದಿನ?
2016 2016 15?
ನಡ್ರಪ್ಪ ನಡ್ರಪ್ಪ, ಆಯ್ತು.
9 ವರ್ಷ ಆಯ್ತಮ್ಮ.
ಫೋನ್ ನೋಡಿ ಸಿಗೋಣ.
ಅದೇ 15,
ನೆಕ್ಸ್ಟ್ ಮಂತ್ಗೆ ಇಲ್ಲ, ಮೊನ್ನೆ
ಇಲ್ಲ ಇಲ್ಲ ಇಲ್ಲ, ಡಿಸೆಂಬರ್ 5
ಹಂಗಾರೆ 15 ಇರ್ಬೋದು ಮೇ ಬಿ, 15.
ಹೇಳಿದ್ರಲ್ಲ, ಅವಾಗ ಹೇಳಿದ್ರೆ ನೆಕ್ಸ್ಟ್.
ಡಿಸೆಂಬರ್. ನಮ್ಮಲ್ಲೆಲ್ಲ ಜಾಸ್ತಿ ಡಿಸೆಂಬರ್ ಅಲ್ಲಿ ಮಾಡ್ಕೊಂತಾರೆ.
ಇಲ್ಲ ನಡಿಯಲ್ಲ, ತೋರಿಸಿ ನಡಿಯ, ಏನು ಕಳ್ಸಿಲ್ಲ ಊರೆಲ್ಲ ಇದು ಕಳ್ಸಿರೋದು
ಇಲ್ಲ, ಪ್ರಾಮಿಸ್ ಬ್ರೋ, 9 ವರ್ಷ ಆಯ್ತು.
ಬ್ರೋ.
ಅವ್ರ ಜ್ಞಾಪಕ ಮಾಡಿದಾಗ ನಮ್ಗೆ ಗೊತ್ತಾಗಿತ್ತು.
ಎಲ್ಲ.
ಸೊ ಡಿನ್ನರ್ ಎಲ್ಲ ತುಂಬ ಚೆನ್ನಾಗಿತ್ತು. ಅವ್ರು ಆ ಕಡೆ ಗಾಡಿ ಪಾರ್ಕ್ ಮಾಡಿದ್ದಾರೆ, ಅದಕ್ಕೆ ಅವ್ರು ಆ ಕಡೆ ಹೋಗ್ತಿದ್ದಾರೆ. ಏನೋ ಒಂಥರ ಖುಷಿ ಆಯಿತು ಇಲ್ಲಿ ಬಂದಿದ್ದಕ್ಕೆ. How your feel, tell me.
I am so happy.
Happy?
I'm so happy. I'm so glad to.
So ತುಂಬ ಚೆನ್ನಾಗಿತ್ತು.
Thank you.
ಬಿಟ್ಟು ಹೋದ್ಮೇಲೆ ಬೆಲೆ ಗೊತ್ತಾಗೋದು ಅಂತಾರಲ್ಲ, ಈ ಪ್ಲೇಸಲ್ಲಿ ಇದ್ದಾಗ ನಾವು ಇಷ್ಟೊಂದು ಎಂಜಾಯ್ ಮಾಡಿರಲಿಲ್ಲ. 4 ಇಯರು 6 ಇಯರ್ ತನಕನೂ ಇದ್ರು. ಇವರು 7 ಇಯರಿಂದನೂ ಇದ್ದಾರೆ, ಬಟ್ ನಾನಿರೋದು 1.5 ಇಯರಿಂದ ಅಷ್ಟೇ ಇಲ್ಲಿ.
ಮನೆಗೆ ಹೋಗಿ ಮಾಡ್ಕೊಡ್ಬೇಕು.
ಸೊ ಅಷ್ಟೇ. ಈ ಲಾಗ್ನ ನಾವು ಇಲ್ಲಿಂದ ಬೆಂಗ್ಳೂರಿಗೆ ಹೋಗಬೇಕು. ಹೋಗೋ ಅಷ್ಟರಲ್ಲಿ ಒಂದು ಆಗುತ್ತೆ ಒಂದು 12:30 1 ಗಂಟೆ.
ಆಗತ್ತೆ,
ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
1 ಗಂಟೆ ಆದ.
ನನ್ನ ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.